poornashri srushtiಗೆ ಸ್ವಾಗತ. ಇದು ಹಿತಕಿದ ಅವರೆಕಾಳು. ಇದನ್ನು ಕೊಂಡ್ಕೊಂಬಂದಿದ್ದು ಕೊಂಡ್ಕೊಂಬಂದಿದ್ರು ಸರಿ, ನಾವು ಹಿತ್ಕಿದ್ರು ಸರಿ, ಬೆಳಗ್ಗೆ ಮಾಡ್ತೀವಿ ಅಂದರೆ ಹಿಂದಿನ ದಿವಸ ರಾತ್ರಿಯೇ ಚೆನ್ನಾಗಿ ತೊಳೆದು ನೀರಲ್ಲಿ ನೀರೆಲ್ಲ ಬಗ್ಗಿಸ್ಬಿಟ್ಟು ಇಟ್ಬಿಡಬೇಕು. ಅದು ಬೆಳಗ್ಗೆ ಅಷ್ಟೊತ್ತಿಗೆ ನೋಡಿ ಕೆಲವು ಅದರಲ್ಲಿ ಮೊಳಕೆ ಬಂದಿರುತ್ತೆ. ಇದು ಸ್ವಲ್ಪ ಮೊಳಕೆ ಬಂದಿದ್ದರೆ ಒಳ್ಳೆಯದೇ ಅಲ್ವಾ ನಮಗೆ, ಅದಕ್ಕೋಸ್ಕರ ನಾನು ಈ ಥರ ಮಾಡ್ತೀನಿ. ಫ್ರಿಜ್ಜಲ್ಲೇ ಇಟ್ಟಿರೋದು ಬೇಡ ಬೆಳಗ್ಗೆವರೆಗೂ. ಇದು ಕಾಲು ಕೆ ಜಿ ಅಂದರೆ ನಾವು ಅಳತೆ ಮಾಡಿದ್ರೆ ಒಂದು ಪಾವಷ್ಟು ಬರುತ್ತೆ. ಇಷ್ಟಕ್ಕೆ ಮೀಡಿಯಮ್ಮಾಗಿ ಖಾರ ಮಾ ತಿನ್ನೋರಿಗೆ ಎಂಟು ಮೆಣಸಿನ್ಕಾಯಿ ಸಾಕು. ಇದು ಒಂದು ನಾಲ್ಕದು ಒಂದು ನಾಲ್ಕಿದು ಹಾಕ್ಕೋಬೋದು, ನಿಮಗೆ ಬಣ್ಣ ಖಾರಕ್ಕೆ ಬೇಕಿದ್ದ ಹಾಗೆ. ಬರೀ ಬ್ಯಾಡ್ಗಿದೆ ಹಾಕ್ಕೊಂಡ್ರೆ ಇನ್ನೊಂದು ಜಾಸ್ತಿ ಹಾಕ್ಕೋಬಹುದು. ಇದಕ್ಕೆ ಸಾಂಬಾರು ಈರುಳ್ಳಿ ಇಟ್ಕೊಂಡಿದ್ದೀನಿ. ಸುಮಾರಷ್ಟು ತೆಂಗಿನಕಾಯಿ ಬೇಕಾಗುತ್ತೆ ಇಷ್ಟು. ಮತ್ತು ಒಣ ಕೊಬ್ಬರಿ ಚೂರು, ಅರಿಶಿಣದ ತುಂಡು, ಅರಿಶಿಣದ ಕೊಂಬಿನ ತುಂಡು, ಬೆಳ್ಳುಳ್ಳಿ ಮತ್ತು ಗಸಗಸೆ ಇಟ್ಕೊಂಡಿದ್ದೀನಿ ಒಂದು ಚಮಚಕ್ಕಿಂತ ಸ್ವಲ್ಪ ಜಾಸ್ತಿ. ಮತ್ತು ಇನ್ನೂ ಸ್ವಲ್ಪ ಈರುಳ್ಳಿ ಸುಟ್ಬಿಟ್ಟು ಹಾಕೋಕ್ಕೆ, ಹಸಿದು ಹಾಕೋಕ್ಕೆ. ಇದಿಷ್ಟು ಮೆಣಸಿನ್ಕಾಯಿ, ಧನಿಯಾ ಮತ್ತು ಮೆಂತ್ಯ, ಮೆಣಸು, ಜೀರಿಗೆ ಇದಿಷ್ಟು ಹುರಿದು ಹಾಕೋಕ್ಕೆ ಸಮಯ ಇಲ್ಲ, ತಾಳ್ಮೆ ಇಲ್ಲ ಅನ್ನೋರು ಸಾರಿನ ಪುಡಿ ಹಾಕ್ಬೋದು. ಈಗ ನಾನು ಗ್ಯಾಸ್ ಮೇಲೆ ಈರುಳ್ಳಿನ ಸುಡೋಕ್ಕಿಟ್ಟಿದ್ದೀನಿ. ಒಂಚೂರು ಓಪನ್ ಮಾಡಿ ಸೀಳಿರಬೇಕು. ಬೆಳ್ಳುಳ್ಳಿನೂ ಇಡಬಹುದು, ಇವತ್ತು ನಾನು ಇಡ್ತಾಯಿಲ್ಲ. ಒಂಚೂರು ಕೊಬ್ಬರಿನೂ ಸ್ವಲ್ಪ ಇಡಬೇಕು. ಇದು ಸಾಧ್ಯ ಇಲ್ಲ ಅಂದವರು ಬೇಕಿದ್ದರೆ ಓವನಲ್ಲಿ ಸುಟ್ಕೋಬಹುದು, ಇಲ್ಲಾಂದರೆ ಬಾಣಲೆಯಲ್ಲಿ ಒಂದು ಸ್ವಲ್ಪ ಹೆಚ್ಚಿ ಓಪನ್ ಮಾಡಿ ಹುರ್ಕೋಬಹುದು. ಇದು ಅದ್ರ ಘಮಲು ರುಚಿ ಚೆನ್ನಾಗಿ ಬರುತ್ತೆ ಅಂತ ಇದನ್ನು ಸಾಂಪ್ರದಾಯಿಕವಾಗಿ ಈ ಥರ ಮಾಡುವಂಥದ್ದು. ಕೊಬ್ಬರಿ ಹೆಚ್ಚು ಕಮ್ಮಿ ಇಷ್ಟ ಆಗಿದೆ, ಸಾಕು. ಇದನ್ನು ಸ್ವಲ್ಪ ಸುಡಬೇಕು. ಮೇಲೆಲ್ಲ ಪೂರ್ತಿ ಕಪ್ಪಾಗುತ್ತೆ, ಅಷ್ಟಾಗಲಿ. ಅಷ್ಟರಲ್ಲಿ ಇದು ಬಾಣಲೆ ಇಟ್ಕೊಂಡಿದ್ದೀನಿ ಒಲೆ ಮೇಲೆ. ಈಗ ಇದಕ್ಕೆ ಫಸ್ಟು ಮೆಣಸು ಹಾಕ್ಕೊಂಬಿಡೋಣ. ಇದು ನಿಧಾನ, ಸ್ವಲ್ಪ ಅದಾದಮೇಲೆ ಅದಕ್ಕೆ ಜೀರಿಗೆ ಮೆಂತ್ಯ ಅದಕ್ಕೆ ಹಾಕ್ಕೋಬಹುದು. ಈಗ ಇದು ಸ್ವಲ್ಪ ಚಿಟ ಚಿಟ ಅಂತ ಇದೆ. ಇದಕ್ಕೆ ಇವಾಗ ನಾವು ಮೆಂತ್ಯ ಜೀರಿಗೆ ಹಾಕ್ಕೊಂಬಿಡೋಣ. ಇದರೆಲ್ಲ ಒಂದು ಸುತ್ತು ಹುರಿದ್ರೆ ಸಾಕು, ಇದು ಬೇಗ ಆಗೋಗುತ್ತೆ. ನೋಡಿ ಚಿಟ ಚಿಟ ಅಂದ್ಬಿಡ್ತು. ಇನ್ನೇನು ಬಗ್ಗಿಸ್ಕೊಂಬಿಡೋಣ. ಇದು ನೋಡಿ ಈಗ ಆಗ್ತಾ ಬಂದಿದೆ. ಈಗ ಇನ್ನೊಂದು ಸ್ವಲ್ಪ ಹಾಕಲಿ. ಅಷ್ಟರಲ್ಲಿ ಇವಾಗ ಈ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಈ ಬಾಣಲಿಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂಚೂರು ಅರಿಶಿನ ಕುಟ್ಕೊಂಡಿರೋದು ಹಾಕ್ಕೊಳ್ಳೋಣ. ಇಲ್ಲ ಅನ್ನೋರು ಅರಿಶಿನ ಪುಡಿನೇ ಹಾಕ್ಕೋಬಹುದು. ಇದು ಮೊದಲಿಂದ ಅಭ್ಯಾಸ ಈ ಥರ ಹಾಕ್ಕೊಂಡು ಇದಕ್ಕೆ ಇದನ್ನು ಇದಕ್ಕೆ ಈಗ ಮೆಣಸಿನ್ಕಾಯಿನೂ ಹಾಕ್ಕೊಂಬಿಟ್ಟು ಹುರಿಯೋಣ. ನಾನು ಧನಿಯಾ ಮೊದಲೇ ಹುರಿದಿಟ್ಕೊಂಡಿದ್ದೀನಿ, ಆದ್ದರಿಂದ ಇವಾಗ ಮೆಣಸಿನ್ಕಾಯಿ ಆದಮೇಲೆ ಸುಮ್ಮನೆ ಅದಕ್ಕೆ ಹಾಕ್ಕೊಳ್ತೀನಿ. ಇಲ್ಲಾಂದರೆ ಡ್ರೈ ಆಗಿ ಅದನ್ನು ಹುರ್ಕೋಬೇಕಾಗತ್ತೆ. ಇದು ಸಣ್ಣ ಉರಿನಲ್ಲೇ ಸ್ವಲ್ಪ ಗರಿ ಆಗೋ ಹಾಗೆ ಹುರಿಬೇಕು, ಗೊತ್ತಲ್ವ. ಇದು ಆಗಿದೆ, ಈಗ ಆರಿಸಿದ್ದೀನಿ.
ಇಷ್ಟಾದರೆ ಸಾಕು. ಮೇಲಿನ ಪದರ ತೆಗೆದು ಬಿಡಬೇಕಷ್ಟೆ. ಇದಾಗಿದೆ, ಒಲೆ ಆರಿಸಿದ್ದೀನಿ. ಸ್ವಲ್ಪ ಗರಿ ಆಗಲಿ ಬಿಸಿ ಆಗಲಿ ಅಂತ ಧನಿಯಾನ ಇದಕ್ಕೆ ಹಾಕ್ಕೊಂಡು ಬಿಟ್ಟರೆ ಸ್ವಲ್ಪ ಹೊತ್ತಿಗೆ ತಣ್ಣಗಾಗಿ ಗರಿ ಗರಿ ಆಗುತ್ತೆ. ಇದು ಮಿಕ್ಸಿ ಜಾರ್ಗೆ ಡ್ರೈ ಆಗಿದ್ದಾಗ ಗಸಗಸೆ ಹಾಕಿ ಪುಡಿ ಮಾಡ್ಕೊಂಡ್ಬಿಡ್ತೀನಿ ಮೊದಲು. ಈಗ ನೋಡಿ, ಗಸಗಸೆ ಇಷ್ಟು ಪುಡಿ ಆಗಿದೆ. ಅದು ಸುಲಭವಾಗಿ ನುಣ್ಣಗಾಗುತ್ತೆ ಆಮೇಲೆ ಕಾಯಿ ಜೊತೆ. ಇವಾಗ ಇದಕ್ಕೆ ಒಣ ಕೊಬ್ಬರಿ ಮತ್ತು ನಾವು ಹುರಿದಿಟ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿ ಮಸಾಲೆ, ಅದನ್ನು ತಣ್ಣಗಾದ್ಮೇಲೆ ಹಾಕ್ಕೋಬೇಕು. ನೋಡಿ, ಗರಿ ಗರಿ ಶಬ್ದ ಗೊತ್ತಾಗುತ್ತೆ. ತಣ್ಣಗಾಗದೇ ಇದ್ದರೆ ಈ ಥರ ಶಬ್ದ ಬರಲ್ಲ, ಗರಿ ಗರಿ ಆಗುತ್ತೆ. ಇವಾಗ ಇವಾಗ ಚೆನ್ನಾಗಿ ನುಣ್ಣಗಾಗುತ್ತೆ. ನೋಡಿ, ಈಗ ಇದಿಷ್ಟು ಚೆನ್ನಾಗಿ ಪುಡಿ ಆಗಿದೆ. ಇದಕ್ಕೆ ಇವಾಗ ಇದು ಹಸಿ ಈರುಳ್ಳಿ ಮತ್ತು ಇದು ನಾವು ಸುಟ್ಟಿರೋ ಈರುಳ್ಳಿ, ಇದಿಷ್ಟು ಇದಕ್ಕೆ ಹಾಕ್ಕೊಂಬಿಡೋಣ. ಇನ್ನೂ ಜಾಸ್ತಿ ಬೇಕಿದ್ದರೂ ಹಾಕ್ಕೋಬಹುದು. ಒಂದೆರಡು ಹಸಿ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಸುಟ್ಟಿದ್ದು ಕೂಡ ಹಾಕ್ಕೋಬಹುದು. ಇದಿಷ್ಟು ಮತ್ತೆ ರುಬ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ಳೋಣ ಹಸಿದು. ನೋಡಿ, ಈರುಳ್ಳಿ ತೇವಕ್ಕೆ ಇಷ್ಟು ಮುದ್ದೆಯಾಗಿದೆ. ಇದಿರೋದೇ ಹಾಗೆ ಈರುಳ್ಳಿ ತೇವದಲ್ಲೇ ಈ ಮಸಾಲೆ ರುಬ್ಬಬೇಕು ಅಂತ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನುಣ್ಣಗೆ ಮಾಡಬೇಕು ಮಾತ್ರ ಇದನ್ನು. ನೋಡಿ, ಇವಾಗ ಇಷ್ಟು ನುಣ್ಣಗಾಗಿದೆ ಪೇಸ್ಟ್ ಥರ. ಇಷ್ಟು ಆದರೆ ಸಾಕೀಗ. ಈಗ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ ಬಾಣಲೆಗೆ. ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಮೊದಲಿಂದ ಸಂಪ್ರದಾಯದಲ್ಲಿ ಹಂಗೆ ಹಾಕ್ಕೊಳ್ತಾರೆ. ಬೇಡ ಅನ್ನೋರು ಎಣ್ಣೆನೇ ಹಾಕ್ಕೋಬಹುದು. ಸಾಸಿವೆ ಹಾಕಿದೆ, ಇದು ಚಿಟ್ಗುಟ್ಟಿದೆ, ಅದಕ್ಕೆ ಈ ಸಾಂಬಾರು ಈರುಳ್ಳಿ ಹಾಕ್ಕೊಳ್ಳೋಣ. ಇದನ್ನಾದರೆ ಬೆಳಗ್ಗೆ ಸಮಯ ಇರಲ್ಲ ಅಂದರೆ ರಾತ್ರಿ ಹೊತ್ತೇ ಇದನ್ನು ಬಿಡಿಸಿಟ್ಕೋಬಹುದು. ಇದನ್ನು ಬೇಡ ಬೇಡ ಅಂದರೆ ಮಾಮೂಲಿ ಈರುಳ್ಳಿನೇ ಹಾಕ್ಕೋಬಹುದು. ಬೆಳ್ಳುಳ್ಳಿನೂ ಇದಕ್ಕೆ ಹಾಕ್ಕೊಬಿಡ್ತೀನಿ. ದಪ್ಪಕ್ಕಿದ್ರೆ ಇನ್ನು ಮೊದಲೇ ಬೆಳ್ಳುಳ್ಳಿ ಹಾಕ್ಕೋಬಹುದು. ಇನ್ನು ಇದಕ್ಕೆ ಎರಡು ಮೂರು ಪಟ್ಟು ಬೇಕಿದ್ದರೂ ಬೆಳ್ಳುಳ್ಳಿ ಹಾಕ್ಕೋಬೋದು. ಬೇಯಿಸಿದಾಗ ಅಷ್ಟೊಂದೇನು ಅದ್ರದ್ದು ವಾಸನೆ ಗೊತ್ತಾಗೋದಿಲ್ಲ. ರುಬ್ಬೋಕೆ ಜಾಸ್ತಿ ಹಾಕಿದ್ರೆ ಮಾತ್ರ ಅದಕ್ಕೆ ವಾಸನೆ ಗೊತ್ತಾಗತ್ತಷ್ಟೆ. ಇದು ಒಂದು ಸುತ್ತು ಹುರಿಬೇಕು ಹೀಗೆ. ನಾನು ಡ್ರೈಯಾಗಿ ಮೆಣಸಿನ ಪುಡಿ ಮಾಡೋದು ತೋರಿಸಿದ್ನಲ್ಲ, ಈರುಳ್ಳಿ ಹಾಕೋಕೆ ಮೊದಲು, ಅದಿಷ್ಟನ್ನು ಕೂಡ ರಾತ್ರಿನೇ ಬೇಕಿದ್ರೆ ಮಾಡಿಟ್ಕೋಬಹುದು. ಆವಾಗ ಬೆಳಗ್ಗೆ ಬೇಗ ಆಗತ್ತೆ. ಹುರಿದಿದ್ದಾಯಿತು. ಇದಕ್ಕೆ ನಾವು ಹಿಚ್ಕಿದ ಅವರೆ ಬೇಳೆನ ಹಾಕ್ಕೊಳ್ಳೋಣ, ಹಿಚ್ಕಿದ ಅವರೆಕಾಳನ್ನು. ಇದು ಕೂಡ ಒಂದು ಸುತ್ತು ಹುರಿಬೇಕಷ್ಟೆ. ಈಗ ನೋಡಿ, ಒಂದು ಸುತ್ತು ಹುರಿದಿದ್ದಾಯಿತು. ಈ ಕಾಳಿಂದೆಲ್ಲ ಸ್ವಲ್ಪ ಬಣ್ಣ ಬದಲಾಗ್ತಾ ಇದೆಯಲ್ವ, ಅಷ್ಟಾದರೆ ಸಾಕು. ಸ್ವಲ್ಪ ಘಮ್ ಅಂತ ಅನ್ನತ್ತೆ. ಇವಾಗ ನಾವು ರುಬ್ಕೊಂಡಿರೋ ಖಾರ ಎಲ್ಲ ಇದಕ್ಕೆ ಹಾಕ್ಕೊಳ್ಳೋಣ. ಇದು ಇದರಲ್ಲಿ ಕೂಡ ರುಬ್ಬಿರೋ ಖಾರ ಕೂಡ ಸ್ವಲ್ಪ ಇದರಲ್ಲಿ ಹುರ್ಕೋಬೇಕು ಫಸ್ಟು. ಅಷ್ಟರಲ್ಲಿ ನೀರು ಒಂದು ಸ್ವಲ್ಪ ಕಾಯೋದಕ್ಕೆ ಇಟ್ಟಿದ್ದೀನಿ. ಕರಿಬೇವನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಈರುಳ್ಳಿ ಮೇಲೆಲ್ಲ ಸ್ವಲ್ಪ ಮಿಂಚ್ತಾ ಇದೆ ಒಂದು ಸುತ್ತು ಹುರಿದಿದ್ದು. ಇಷ್ಟಾದರೆ ಸಾಕು. ಇವಾಗ ಇದಕ್ಕೆ ನಾವು ಕಾಯಿಸಿ ಇಟ್ಕೊಂಡಿದ್ವಲ್ಲ ಆ ನೀರನ್ನು ಹಾಕ್ಕೊಂಬಿಡೋಣ.
ಬಾಣಲಿಯಿಂದ ಬಗ್ಸೋಕ್ಕೆ ಸುಲಭ ಆಗುತ್ತೆ, ಮೆತ್ತಗೆ ಅಂಟ್ಕೊಂಡಿರಲ್ಲ ಅಲ್ಲೆಲ್ಲ ಅಂದ್ಬಿಟ್ಟು ಅಷ್ಟೇ. ಮತ್ತು ಪಾತ್ರೆಗೇ ಹಾಕ್ಕೊಂಡು ಕುದಿಯೋಕ್ಕಿಡೋಣ. ಈ ಹದದಲ್ಲಿ ಕುಕ್ಕರಲ್ಲಿ ಕೆಲವರು ಇಡ್ತಾರೆ, ಆದರೆ ನಾನು ಕುಕ್ಕರಲ್ಲಿ ಇದನ್ನು ಇಡೋದಿಲ್ಲ. ಹೀಗೆ ಪಾತ್ರೆಯಲ್ಲೇ ಬೇಯಿಸಿ ನನಗೆ ಅಭ್ಯಾಸ, ಹಾಗೆ ಚೆನ್ನಾಗಿರುತ್ತೆ ಅಂತ. ಇವಾಗ ಜಾರ್ ತೊಳೆದ ನೀರನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕಾಳೆಲ್ಲ ಬೇಯೋವರೆಗೂ ಬೇಯಿಸೋಕ್ಕೆ ನಾವು ಪುಡಿ ಮಾಡ್ಕೊಂಡಿದ್ದ ಗಸಗಸೆ ಮತ್ತು ತೆಂಗಿನ ತುರಿ ಹಾಕ್ಕೊಳ್ಳೋಣ. ಇನ್ನೂ ಸ್ವಲ್ಪ ಬೇಕಿದ್ದರೆ ತೆಂಗಿನ ತುರಿ ಇನ್ನೂ ಹೆಚ್ಚಿಗೆ ಬೇಕಿದ್ದರೂ ಹಾಕ್ಕೋಬಹುದು. ಈಗ ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ರುಬ್ಕೊಂಬರ್ತೀನಿ. ಹುಣಸೆಹಣ್ಣು ಸ್ವಲ್ಪ ನೆನೆಸಿಟ್ಕೊಂಡಿದ್ದೀನಿ. ಬೇರೆ ಸಾರಿಗಿಂತ ಇದಕ್ಕೆ ಸ್ವಲ್ಪ ಕಡಿಮೆ ಹಿಡಿಸುತ್ತೆ. ಇದು ಮಧ್ಯ ಒಂದು ಐದು ಐದೈದು ನಿಮಿಷಕ್ಕೊಂದ್ಸಲಿ ಕಲಸಿದ್ರೆ ಒಳ್ಳೆಯದು. ಇದನ್ನು ಇವಾಗ ನಾನು ಗಸಗಸೆ ಕಾಯಿ ರುಬ್ಕೊಂಡಿದ್ದೀನಿ. ಸ್ವಲ್ಪ ಬೆಚ್ಚಗಿರೋ ನೀರು ಹಾಕ್ಕೊಂಡ್ರೆ ಚೆನ್ನಾಗಿ ಬೇಗ ನುಣ್ಣಗಾಗತ್ತೆ. ಇವಾಗ ಇದು ಬೆಂದಿದೆ, ಒಂಚೂರು ಚೂರು ನೋಡಿ ಬ್ರೇಕ್ ಆಗ್ತಾಯಿದೆ, ಇಷ್ಟಾದರೆ ಸಾಕು. ಇವಾಗ ನಾವು ರುಬ್ಕೊಂಡಿರೋ ತೆಂಗಿನಕಾಯಿ ಗಸಗಸೆ ರುಬ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕ್ಕೊಂಡ್ಬಿಡೋಣ. ಮತ್ತು ಹುಣಸೆ ರಸ ಕೆಲವರು ಹಾಕೋದೇ ಇಲ್ಲ ಅಂತಾರೆ, ನಾನು ಸ್ವಲ್ಪ ಕಡಿಮೆ ಹಾಕ್ತೀನಿ. ಇನ್ನು ಸ್ವಲ್ಪ ದೊಡ್ಡ ಪಾತ್ರೆ ಇಟ್ಕೊಂಡ್ರೆ ನಿಮಗೆ ಆರಾಮಾಗುತ್ತೆ. ನನಗೆ ಇವತ್ತು ಸ್ವಲ್ಪ ಸಣ್ಣ ಪಾತ್ರೆ ಆಯಿತು. ಉಪ್ಪನ್ನು ಅಷ್ಟೇ ಸ್ವಲ್ಪ ಬೇರೆ ಸಾರೋದಕ್ಕಿಂತ ಈ ಕಾಳಿಗೆ ಸ್ವಲ್ಪ ಕಡಿಮೆ ಹಿಡಿಸುತ್ತೆ, ಅದರಿಂದ ಕಡಿಮೆ ಹಾಕಿ ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗಿದು ಚೆನ್ನಾಗಿ ಕುದಿಬೇಕಷ್ಟೆ. ಒಗ್ಗರಣೆ ಎಲ್ಲ ಆಗಿರೋದ್ರಿಂದ ಮತ್ತೆ ಮೇಲೆ ಒಗ್ಗರಣೆ ಹಾಕೊಳ್ಳೋ ಅಗತ್ಯ ಇಲ್ಲ. ನೋಡಿ, ಇದು ಕುದಿಸಿದ್ದಾಯಿತು. ಇವಾಗ ನಿಮಗೆ ಬೇಕಿರೋ ಬಣ್ಣ ಆಕರ್ಷಕವಾಗಿ ಬರ್ತಾ ಇದೆ ಅಲ್ವಾ? ಇದಕ್ಕೆ ಕೊನೆಯಲ್ಲಿ ಒಂದು ಸ್ವಲ್ಪ ಹಾಲನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಕಾಯಿಸಿ ಆರಿಸಿರೋದು, ಕಾಯಿಸಿದ್ರೆ ಸಾಕು ಹಸಿ ಹಾಲಿಗಿಂತ. ಇದು ಸಾಂಪ್ರದಾಯಿಕವಾಗಿ ಮಾಡುವಂಥದ್ದು. ಇದು ಕಾಳು ಬೇಯೋಕ್ಕೆ ಒಂದು ಹದಿನೈದು ನಿಮಿಷ ಸಾಕು. ಒಂದೊಂದು ಕಾಳು ನಿಧಾನಕ್ಕೆ ಬೇಯುತ್ತೆ. ಇನ್ನೊಂದು ಕಾಳು ಗಟ್ಟಿಯಾಗೇ ಇರಬೇಕು ಅಂದರೆ ಇನ್ನೂ ಸ್ವಲ್ಪ ಬೇಗ ಬೇಯುತ್ತೆ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಇದು ಸುಮಾರು ಒಂದು ನಾಲ್ಕು ಜನಕ್ಕೆ ಸಾಕಾಗುತ್ತೆ. ನೋಡಿ, ಇದಕ್ಕೆ ನಾನು ದೋಸೆನ ಇದು ಮಿಕ್ಸೆಡ್ ಸಿರಿಧಾನ್ಯದ ಹಿಟ್ಟಿಂದು ತಿಳಿ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ಅಕ್ಕಿ ಹಿಟ್ಟಿನಲ್ಲೇ ಮಾಡ್ಕೊಂಡಿದ್ದೀನಿ. ಇದು ಸುಮಾರು ಒಂದಕ್ಕೆ ಎರಡು ನೀರು ಹಿಡಿಸುತ್ತೆ. ಉಪ್ಪೊಂದು ಹಾಕ್ಕೋಬೇಕಷ್ಟೇ.
ಇದಕ್ಕೆ ಮಾಮೂಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮುಚ್ಚಿಬಿಟ್ಟು ಬಿಡಬೇಕಾಗತ್ತೆ. ನೋಡಿ, ಚೆನ್ನಾಗಿ ರೋಸ್ಟ್ ಮಾಡಿದ್ದೀನಿ. ಇದು ಸಿರಿಧಾನ್ಯದ ದೋಸೆ, ತಿಳಿ ದೋಸೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಮಾಡ್ಕೋಬಹುದು. ಈ ಥರ ಒರಟಾಗಿರುತ್ತೆ, ಸ್ವಲ್ಪ ಸ್ಟಿಫ್ ಆಗಿರುತ್ತೆ ಅಂಗಡಿ ಹಿಟ್ಟು. ನೋಡಿ, ಇದು ಮೈದಾ ಹಾಕಿರೋ ತುಂಬ ಮೃದುವಾದ ತಿಳಿ ದೋಸೆ.